ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋದ್ರು, ಸರ್ ಕೃಷ್ಣಪ್ಪ ಸರ್ ಆಯೋಜನೆ ಮಾಡಿದ್ರು, ಅಲ್ಲಿ ಬ್ಯಾಂಗಲ್ ಬಂಗಾರಿ ಹಾಡು ಹೇಳಿದ್ರು, ನಿಮ್ಗೇನಾದ್ರೂ ಗೊತ್ತಾ? ಏಯ್ ಹೊಡಿರಿ ಕಪಾಲ್ಕ ಅವನಿಗೆ, ಕಳ್ಸಾಚಿಗೆ ಅವನ. ಆ ಏಯ್ ನಾವು ನಮ್ಮ ಕ್ಷೇತ್ರದಲ್ಲಿ ಹುಲಿಯ, ವಿಜಯನಗರದಲ್ಲಿ ಕೃಷ್ಣಪ್ಪ ಅವರು ಹುಲಿಯ. ಆ ಅಲ್ಲ, ಅವ್ರಿಗೂ ಸಚಿವ ದೊಡ್ಡ ಸ್ಥಾನಗಳು ಸಿಗ್ಬೇಕಲ್ವಾ? ಏ ಮೊನ್ನೆ ಒಂದು ಸ್ಥಾನ ತೆರವಾಗಿದೆ ಅಲ್ಲ, ಅಲ್ಲ ಯಾಕೆ ಟ್ರೈ ಮಾಡಬಾರ್ದು ಅವರು? ಆ ಏ ಯಾವನ ಹೌದವಲ್ಲಿ ಕುಡಿದ್ಬಿಟ್ಟು ಬಂದಿದೆ ಎಂಬುದೇವಿ. ನಾವೆಲ್ಲಾದ್ರೂ ಹೋಗ್ಲಿ, ಮೊನ್ನೆ ಇದೇ ತರ ಒಂದು ದೇಶ ಇವತ್ತು ಇಂಡಿಪೆಂಡೆನ್ಸ್ ಡೇ ನಾವ್ ಹೇಳ್ತಾ ಇದ್ದೀವಿ, ಇಂದಿರಾ ಗಾಂಧಿ ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟರು ಅಂತ. ಅದ್ಯಾವನ ಕುಡಿದ್ಬಿಟ್ಟು ಪೀರಪ್ಪ ಅಂತ ಹೌದಾ ಹುಲಿಯ ಅಂದ್ಬಿಟ್ಟ. ಏನೆಲ್ಲ ನೀವು ಹೌದಾ ಹುಲಿಯ ಟಗರು, ಎರಡೇ ಪ್ರಾಣಿಗಳು ಸಾಕು. ಆಮೇಲೆ ಎಲಿಯ ಗಿಡ ಅಂತ ಹೋಲ್ಸಕ್ ಹೋಗ್ಬೇಡಿ. ಆ ಏ ನಿಂದೇನಪ್ಪ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ.
ಏಯ್ ಎಸ್ ಐ ಟಿ ಮಾಡಿಲ್ವ ಆವಾಗಿಂದ? ಎಲ್ಲ ಬರೀ ಧರ್ಮಸ್ಥಳ ಹೇಳ್ತೀರಲ್ಲಪ್ಪ. ಹಾ ಮುಂದೆ ಕೇಳು.
ನೀವು ಫ್ರೀ ಬಸ್ ಮಾಡ್ಬಿಟ್ಟು ನಮ್ಮ ಹೆಂಗಸರು ಮಾಡ್ಲೇ ಇಲ್ಲ. ಈಗ ಊಟ ಮಾಡ್ಬೇಕು, ಏನ್ ಮಾಡೋದು ಸಿದ್ದರಾಮಯ್ಯನವ್ರೆ? ಹೆಂಗಸರು ಅಡಿಗೆ ಬರ್ತಾರೆ, ಬಸ್ ಸ್ಟ್ಯಾಂಡ್ಲಿ ಖಾಲಿ ಬಸ್ ಇದ್ರೆ ಮಾದಪ್ಪನ ಬೆಟ್ಟಕ್ಕೆ ಹತ್ಕೊ ಹೋಗ್ಬಿಡ್ತಾರೆ. ಮತ್ತೆ ಬರ್ತಾರೆ, ಬಾರೆ ಗಾಡಿ ಎತ್ತು ಅಂತಂದ್ರೆ ಇರಿ ಯಾವ್ದೋ ಗೌಡಗೆರೆ ಚೌಡೇಶ್ವರಿ ಬತ್ತೈತೆ ಬಸ್ಸು ಹೋಯ್ತೀನಿ ಅಂತಾರೆ. ಅಲ್ಲ, ಒಳ್ಳೆ ಯೋಚನೆ, ಆದ್ರೆ ನಾವು ಶುಗರ್ ಪೇಷಂಟ್ ಮುದ್ದೆ ಮಾಡೋರಿಲ್ಲ.
ಏಯ್ ಇಂದಿರಾ ಕ್ಯಾಂಟೀನ್ ಮಾಡಿಲ್ವನೆಯ? ಹೋಗ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಐದು ಗ್ಯಾರಂಟಿ ಕೊಟ್ಟಿದ್ದೀವಲ್ಲ, ಐದು ರೂಪಾಯಿ ಊಟ ಯಾರಾದ್ರೂ ಕೊಡ್ತಾರ? ಆ ಇಂದಿರಾ ಕ್ಯಾಂಟೀನ್ ಕೊಡ್ತೈತೆ. ಹೆಂಗಸರಿಗೆ ಎರಡು ಸಾವಿರ ರೂಪಾಯಿ ಬಸ್ ಉಚಿತ. ಪಾಪ ದೇವಸ್ಥಾನಕ್ಕೂ ತವ್ರ ಮನೆಗೆ ಹೋಯ್ತಾರೆ ಅವರು. ಈ ಗಂಡಸರಿಗೆ ಒಟ್ಟೂರಿ. ಇಲ್ಲೆಲ್ಲ ಕೇಳಿದ್ರು ಗಂಡಸರಿಗೂ ಫ್ರೀ ಬಸ್ ಮಾಡಿ. ಈ ಗಂಡಸರಿಗೆ ಫ್ರೀ ಬಸ್ ಮಾಡಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡ್ತಾರೆ. ಅದಕ್ಕೆ ನಾವು ಗಂಡಸರಿಗೆ ಫ್ರೀ ಬಸ್ ಮಾಡಲ್ಲ. ಆ ಏ ಆಯ್ತು ಇರಪ್ಪ. ನೋಡಿ, ಅವ್ರು ಯಾವನ ಹೇಳ್ತಾರೆ ಸಿದ್ದರಾಮಣ್ಣವ್ರೆ, ನೀವೆಲ್ಲಾ ಭಾಗ್ಯಗಳನ್ನು ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. No marriage scheme. ಆ ಏ ಬ್ಯಾಂಗಲ್ ಬಂಗಾರಿ ನನಗೆ ಗೊತ್ತಿಲ್ಲ, ಯಡಿಯೂರಪ್ಪ ಕೂತ್ರೆ ಕೇಳುವಾಗಪ್ಪ ಅಲ್ಲಿ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋದ್ರು, ಸರ್ ಕೃಷ್ಣಪ್ಪ ಸರ್ ಆಯೋಜನೆ ಮಾಡಿದ್ರು, ಅಲ್ಲಿ ಬ್ಯಾಂಗಲ್ ಬಂಗಾರಿ ಹಾಡು ಹೇಳಿದ್ರು, ನಿಮ್ಗೇನಾದ್ರೂ ಗೊತ್ತಾ? ಏಯ್ ಹೊಡಿರಿ ಕಪಾಲ್ಕ ಅವನಿಗೆ, ಕಳ್ಸಾಚೆಗೆ ಅವನ್ನ. ಆ ಏಯ್, ನಾವು ನಮ್ಮ ಕ್ಷೇತ್ರದಲ್ಲಿ ಹುಲಿಯ, ವಿಜಯನಗರದಲ್ಲಿ ಕೃಷ್ಣಪ್ಪ ಅವರು ಹುಲಿಯ. ಆ ಅಲ್ಲ, ಅವ್ರಿಗೂ ಸಚಿವ ದೊಡ್ಡ ಸ್ಥಾನಗಳು ಸಿಗ್ಬೇಕಲ್ವಾ? ಏ, ಮೊನ್ನೆ ಒಂದು ಸ್ಥಾನ ತೆರವಾಗಿದೆ ಅಲ್ಲ, ಅಲ್ಲ ಯಾಕೆ ಟ್ರೈ ಮಾಡಬಾರ್ದು ಅವರು? ಆ ಏ, ಯಾವನ ಹೌದವಲ್ಲಿ ಕುಡಿದ್ಬಿಟ್ಟು ಬಂದಿದೆ ಎಂಬುದೇವಿ. ನಾವೆಲ್ಲಾದ್ರೂ ಹೋಗ್ಲಿ, ಮೊನ್ನೆ ಇದೇ ತರ ಒಂದು ದೇಶ ಇವತ್ತು ಇಂಡಿಪೆಂಡೆನ್ಸ್ ಡೇ ನಾವ್ ಹೇಳ್ತಾ ಇದ್ವಿ, ಇಂದಿರಾ ಗಾಂಧಿ ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟರು ಅಂತ. ಅದ್ಯಾವನ ಕುಡಿದ್ಬಿಟ್ಟು ಬೀರಪ್ಪ ಅಂತ ಹೌದಾ ಹುಲಿಯ ಅಂದ್ಬಿಟ್ಟ. ಏನೆಲ್ಲ ನೀವು ಹೌದಾ ಹುಲಿಯ ಟಗರು, ಎರಡೇ ಪ್ರಾಣಿಗಳು ಸಾಕು. ಆಮೇಲೆ ಎಲಿ ಅಗಿಳ ಅಂತ ಹೋಲ್ಸಕ್ ಹೋಗ್ಬೇಡಿ. ಆ ಏ, ನಿಂದೇನಪ್ಪ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ.
ಏಯ್, ಎಸ್ ಐ ಟಿ ಮಾಡಿಲ್ವ ಆವಾಗಿಂದ? ಎಲ್ಲ ಬರೀ ಧರ್ಮಸ್ಥಳ ಹೇಳ್ತೀರಲ್ಲಪ್ಪ. ಹಾ, ಮುಂದೆ ಕೇಳು.
ನೀವು ಫ್ರೀ ಬಸ್ ಮಾಡ್ಬಿಟ್ಟು ನಮ್ಮ ಹೆಂಗಸರು ಮಾಡ್ಲೇ ಇಲ್ಲ. ಈಗ ಊಟ ಮಾಡ್ಬೇಕು, ಏನ್ ಮಾಡೋದು ಸಿದ್ದರಾಮಯ್ಯನವರೇ? ಹೆಂಗಸರು ಅಡಿಗೆ ಬರ್ತಾರೆ, ಬಸ್ ಸ್ಟ್ಯಾಂಡ್ಲಿ ಖಾಲಿ ಬಸ್ ಇದ್ರೆ ಮಾದಪ್ಪನ ಬೆಟ್ಟಕ್ಕೆ ಹತ್ಕೊ ಹೋಗ್ಬಿಡ್ತಾರೆ. ಮತ್ ಬರ್ತಾರೆ, ಬಾರೆ ಗಾಡಿ ಎತ್ತು ಅಂತಂದ್ರೆ ಇರಿ ಯಾವ್ದೋ ಗೌಡಗೆರೆ ಚೌಡೇಶ್ವರಿ ಬತ್ತೈತೆ ಬಸ್ಸು ಹೋಯ್ತೀನಿ ಅಂತಾರೆ. ಅಲ್ಲ, ಒಳ್ಳೆ ಯೋಚನೆ, ಆದ್ರೆ ನಾವು ಶುಗರ್ ಪೇಷಂಟ್ ಮುದ್ದೆ ಮಾಡೋರಿಲ್ಲ.
ಏಯ್, ಇಂದಿರಾ ಕ್ಯಾಂಟೀನ್ ಮಾಡಿಲ್ವನೆಯ? ಹೋಗ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಐದು ಗ್ಯಾರಂಟಿ ಕೊಟ್ಟಿದ್ದೀವಲ್ಲ, ಐದು ರೂಪಾಯಿ ಊಟ ಯಾರಾದ್ರೂ ಕೊಡ್ತಾರ? ಆ ಇಂದಿರಾ ಕ್ಯಾಂಟೀನ್ ಕೊಡ್ತೈತೆ. ಹೆಂಗಸರಿಗೆ ಎರಡು ಸಾವಿರ ರೂಪಾಯಿ ಬಸ್ ಉಚಿತ. ಪಾಪ ದೇವಸ್ಥಾನಕ್ಕೂ ತವ್ರ ಮನೆಗೆ ಹೋಯ್ತಾರೆ ಅವರು. ಈ ಗಂಡಸರಿಗೆ ಒಟ್ಟೂರಿ. ಇಲ್ಲೆಲ್ಲ ಕೇಳಿದ್ರು ಗಂಡಸರಿಗೂ ಫ್ರೀ ಬಸ್ ಮಾಡಿ. ಈ ಗಂಡಸರಿಗೆ ಫ್ರೀ ಬಸ್ ಮಾಡಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡ್ತಾರೆ. ಅದಕ್ಕೆ ನಾವು ಗಂಡಸರಿಗೆ ಫ್ರೀ ಬಸ್ ಮಾಡಲ್ಲ. ಆ ಏ ಆಯ್ತು ಇರಪ್ಪ. ನೋಡಿ, ಅವ್ರು ಯಾವನ ಹೇಳ್ತಾರೆ, ಸಿದ್ದರಾಮಣ್ಣವರೇ ನೀವೆಲ್ಲಾ ಭಾಗ್ಯಗಳನ್ನು ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. Love marriage scheme. ಆ ಏ ಬ್ಯಾಂಗಲ್ ಬಂಗಾರಿ ನನಗೆ ಗೊತ್ತಿಲ್ಲ, ಯಡಿಯೂರಪ್ಪ ಕೂತ್ರೆ ಕೇಳುವಾಗಪ್ಪ ಅಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.